Welcome to Suddi Sourabha. ನಾವಿವತ್ತು ದೀಪಾವಳಿಯಂದು ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯಗೊಳ್ಳುತ್ತದೆ ಮತ್ತು ಈ ಸಮಯದಲ್ಲಿ ಧನಲಕ್ಷ್ಮಿಯನ್ನು ಯಾವಾಗ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವುದರಿಂದ ನಮಗೆ ಶುಭವಾಗುತ್ತದೆ ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಲಾಗಿದೆ. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದೀಪಾವಳಿಯಂದು ಅಮಾವಾಸ್ಯೆಯು ಸೋಮವಾರ ಮೂರು ನಲವತ್ತೈದಕ್ಕೆ ಪ್ರಾರಂಭವಾಗಿ ಮಂಗಳವಾರ ಐದು ನಲವತ್ತೈದಕ್ಕೆ ಪೂರ್ಣಗೊಳ್ಳುತ್ತದೆ. ಈ ಸಮಯದಲ್ಲಿ ನೀವು ಲಕ್ಷ್ಮಿಯನ್ನು ಧನಲಕ್ಷ್ಮಿಯನ್ನು ಕೂರಿಸಿ ಪೂಜೆ ನೆರವೇರಿಸಬಹುದು. ನಾವು ಅಮಾವಾಸ್ಯೆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗಿ ಮಾಡುವುದು ತುಂಬ ಒಳ್ಳೆಯದಾಗಿರುತ್ತದೆ. ಇದಕ್ಕೆ ದಿನವನ್ನು ನೋಡೋದಕ್ಕಿಂತ ಅಮಾವಾಸ್ಯೆಯ ಸಮಯದಲ್ಲಿ ನಾವು ಪೂಜೆಯನ್ನು ನೆರವೇರಿಸುವುದು ತುಂಬ ಸೂಕ್ತ. ಸೋಮವಾರ ಮೂರು ನಲವತ್ತೈದಕ್ಕೆ ಅಮಾವಾಸ್ಯೆ ಪ್ರಾರಂಭವಾಗುವುದರಿಂದ ನಾಲ್ಕು ಐವತ್ತು ಮತ್ತು ಆರು ಹತ್ತರವರೆಗೆ, ನಾಲ್ಕು ಐವತ್ತರಿಂದ ಆರು ಹತ್ತರವರೆಗೆ ಅಮೃತ ಕಾಲವೂ ಇದ್ದು ಈ ಒಂದು ಸಮಯ ತುಂಬ ಪ್ರಶಸ್ತವಾಗಿರುತ್ತದೆ. ಅಲ್ಲದೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆಯನ್ನು ನೆರವೇರಿಸುವುದು ತುಂಬ ಒಳ್ಳೆಯದಾಗಿರುತ್ತದೆ. ಈ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಲು ಸಾಧ್ಯವಾಗದೇ ಇದ್ದವರು ಏಳು ನಲವತ್ತೈದರಿಂದ ಎಂಟು ಮೂವತ್ತರವರೆಗೆ ವೃಷಭ ಲಗ್ನವೂ ಇದ್ದು ಈ ಸಮಯದಲ್ಲಿಯೂ ಕೂಡ ನೀವು ಧನಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ನೆರವೇರಿಸಬಹುದಾಗಿದೆ. ಈ ಎರಡೂ ಸಮಯದಲ್ಲೂ ಪೂಜೆಯನ್ನು ನೆರವೇರಿಸಲು ಸಾಧ್ಯವಾಗದೇ ಇದ್ದವರು ಮಂಗಳವಾರ ಬೆಳಗಿನ ಜಾವ ಐದು ಗಂಟೆಯಿಂದ ಐದು ಮೂವತ್ತಕ್ಕೆ ಕನ್ಯಾ ಲಗ್ನವೂ ಇದ್ದು ಈ ಸಮಯದಲ್ಲಿ ತುಂಬ ಪ್ರಶಸ್ತವಾಗಿರುತ್ತದೆ. ಬೆಳಗಿನ ಜಾವ ನಾವು ಧನಲಕ್ಷ್ಮಿಯನ್ನು ಪೂಜೆ ಮಾಡುವುದು. ಈ ಒಂದು ಸಮಯದಲ್ಲಿ ಬೇಗ ಎದ್ದು ಪೂಜೆ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದವರು ಇನ್ನೂ ಒಂದು ಸಮಯವಿದೆ, ಎಂಟು ಮೂವತ್ತೈದರಿಂದ ಒಂಬತ್ತರವರೆಗೆ ವೃಶ್ಚಿಕ ಲಗ್ನದಲ್ಲಿ ನೀವು ಧನಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬಹುದಾಗಿದೆ. ಮಂಗಳವಾರ ಸಂಜೆ ಯಾವುದೇ ಕಾರಣಕ್ಕೂ ನೀವು ಲಕ್ಷ್ಮಿಯನ್ನು ಕೂರಿಸದೇ ಇರುವುದು ತುಂಬ ಸೂಕ್ತ. ಏಕೆಂದರೆ ಐದು ನಲವತ್ತೈದಕ್ಕೆ ಅಮಾವಾಸ್ಯೆಯು ಪೂರ್ಣಗೊಳ್ಳುವುದರಿಂದ ಅಮಾವಾಸ್ಯೆ ಮುಗಿದ ನಂತರ ಧನಲಕ್ಷ್ಮಿ ಪೂಜೆ ಸೂಕ್ತವಾಗಿರುವುದಿಲ್ಲ. ಹಾಗಾಗಿ ನೀವು ಸಂಜೆ ಮಾಡಬೇಕು ಎನ್ನುವ ಅನಿಸಿಕೆ ಇದ್ದವರು ಸೋಮವಾರ ಸಂಜೆಯನ್ನೇ ಈ ಪೂಜೆಯನ್ನು ನೆರವೇರಿಸುವುದು ತುಂಬ ಸೂಕ್ತವಾಗಿರುತ್ತದೆ. ಇಲ್ಲ ಮಂಗಳವಾರ ಬೆಳಿಗ್ಗೆ ಈ ಪೂಜೆಯನ್ನು ನೆರವೇರಿಸುವುದು ಸೂಕ್ತವಾಗಿರುತ್ತದೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಧನಲಕ್ಷ್ಮಿ ಪೂಜೆಯ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ನೀಡಿದೆ ಎನ್ನುವುದಾದರೆ ನಮಗೆ ತುಂಬ ಸಂತೋಷವಾಗುತ್ತದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡಿದೆ ಎನ್ನುವುದಾದರೆ ಅದೇ ನಮಗೆ ಖುಷಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.